Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಅಂದರೆ ನಿಮ್ಮ ಒಂದು ವಿ ಎ ಅಂತ ಏನಂದರೆ ಈ ಒಂದು ಪೋಸ್ಟ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಇದು ನಿಮಗೆ ಒಂದು ಸಾವಿರ ಹುದ್ದೆಗಳಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ನಿಮ್ಮ ಒಂದು ಏಜ್ ಎಷ್ಟಾಗಿರ್ಬೇಕಾಗತ್ತೆ, ಮತ್ತು ಅಪ್ಲಿಕೇಶನ್ ಫೀಸು, ಮತ್ತು ನಿಮ್ಮ ಎಜುಕೇಷನ್ ಏನು ಮಾಡಿರಬೇಕಾಗತ್ತೆ, ಮತ್ತು ಈ ಒಂದು ನೋಟಿಫಿಕೇಷನ್ನ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಫಸ್ಟೇ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು ಕೆ ಇ ಎ ಕಡೆಯಿಂದ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಡೆಯಿಂದ ಒಂದು ನೋಟಿಫಿಕೇಶನ್ ಒಂದು ಅಧಿಸೂಚನೆ ಹೊರಡಿಸಿರುವಂಥದ್ದು. ಇಲ್ಲಿ ನೋಡ್ಕೋಬೋದು, ಈ ಒಂದು ಅಧಿಸೂಚನೆ ಡೇಟ್ ಬಂದು ನಿಮಗೆ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಡೇಟಲ್ಲಿ ನಿಮಗೆ ಅಧಿಸೂಚನೆ ಪ್ರಕಟ ಆಗಿರುವಂಥದ್ದು. ಇಲ್ಲಿ ನೋಡ್ಕೋಬೋದು ನೀವು, ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಅಂದರೆ revenue department ಏನಿದೆ ಈ ಒಂದು revenue department ಖಾಲಿ ಇರುವಂಥ ನಿಮಗೆ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಹುದ್ದೆಗೆ ನೇರ ನೇಮಕಾತಿಯ ಒಂದು ಹೊರಡಿಸಿರುವಂಥದ್ದು ಒಂದು ಅಧಿಸೂಚನೆಯನ್ನು. ಸೊ ಇದಕ್ಕೆ ಆನ್ಲೈನ್ ಮೂಲಕ ನೀವು ಒಂದು ಅಪ್ಲಿಕೇಶನ್ಗಳನ್ನ ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಏನೇನೆಲ್ಲ ಒಂದು ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗ್ತಾರೆ. ಮೊದಲನೇದಾಗಿ ನಿಮಗೆ ಹುದ್ದೆ ಹೆಸರು ಬಂದು ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ವಿ ಎ ಆಗಿರುತ್ತೆ. ಮತ್ತೆ ಇವರಿಗೆ ಒಂದು ವೇತನ ಶ್ರೇಣಿ ಒಂದು ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂದರೆ ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿಯಿಂದ ಹಿಡಿದು ನಲವತ್ತೆರಡು ಸಾವಿರ ರೂಪಾಯಿ ತನಕ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಈ ಒಂದು ಹುದ್ದೆ ನಿಮಗೆ ಟೋಟಲ್ ಎಷ್ಟು ಹುದ್ದೆಗಳಿದೆ ಅಂದರೆ ಒಂದು ಸಾವಿರ ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಇದು ನಿಮಗೆ ನೇರ ನೇಮಕಾತಿಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಶೈಕ್ಷಣಿಕ ಒಂದು ವಿದ್ಯಾರ್ಹತೆ ಏನಿರಬೇಕು, ಹಳೆ ಒಂದು ಪದ್ಧತಿಗಳಿಗೂ ಈಗಲೂ ತುಂಬ ಚೇಂಜಸ್ ಆಗಿದೆ ಒಂದು ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ, ಅದೇನೇನು ಅಂತಾನು ನೋಡೋಣ ಬನ್ನಿ. ಮೊದಲನೇದಾಗಿ ನೀವು ಪಿ ಯು ಸಿ ಅಂದರೆ ದ್ವಿತೀಯ ಪಿ ಯು ಸಿ ಏನಿದೆ ಈ ಒಂದು ಪಿ ಯು ಸಿ ಅಥವಾ ಅದಕ್ಕೆ ಸಮನಾದಂಥ ನೀವು ವಿದ್ಯಾರ್ಹತೆನ ಮಾಡಿರಬೇಕಾಗತ್ತೆ. ಅದು ಯಾವ್ಯಾವುದು ಅಂತಲೂ ತೋರಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಿಮಗೆ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿಯಿಂದ ನಡೆಯುವಂಥ ಒಂದು ಕ್ಲಾಸ್ ಟ್ವೆಲ್ ಏನಿದೆ ಈ ಒಂದು ಪರೀಕ್ಷೆಯಲ್ಲಿ ಪಾಸಾಗಿರ್ಬೇಕಾಗತ್ತೆ. ಅಥವಾ ನೀವು ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಇತರೆ ರಾಜ್ಯ ಸರ್ಕಾರ ಏನಿದೆ, ಸೊ ಈ ರಾಜ್ಯ ಸರ್ಕಾರದ ಒಂದು ಮಂಡಳಿಗಳಿಂದ ನಡೆಸುವಂಥ ಕ್ಲಾಸ್ ಟ್ವೆಲ್ ಪರೀಕ್ಷೆಯಲ್ಲೂ ಸಹ ನೀವು ಪಾಸಾಗಿರ್ಬೇಕಾಗತ್ತೆ. ಇದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಮಾಡಿರಬೇಕಾಗತ್ತೆ ಅಂತ. ಇನ್ನು National Institute of Open Schooling ಅಂತ ಏನಿದೆ ಇವರ ಒಂದು ವತಿಯಿಂದ ನಡೆಸಿರುವಂಥ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ಗಳೇನಿದೆ ಈ ಒಂದು ಕೋರ್ಸ್ಗಳು ಆಗುತ್ತೆ. ಮತ್ತೆ ಎಚ್ ಎಸ್ ಸಿ ಅಂತ ಏನಿದೆ ಇದನ್ನು ಸಹ ನಿಮಗೆ ಮಾಡಿದ್ರು ಸಹ ನಿಮಗೆ ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗ್ತಾ ಹೋಗ್ತೀರಾ. ಇದ್ರ ಜೊತೆಗೆ ಬೇಕಾದ್ರೆ ಮೂರು ವರ್ಷಗಳ ಡಿಪ್ಲೊಮಾ ಅಥವಾ ಎರಡು ವರ್ಷಗಳ I T I course ಅಂದ್ರೆ ನೀವು ನೋಡ್ಕೋಬಹುದು. ಡಿಪ್ಲೊಮಾ ಯಾರು ಮಾಡಿರ್ತಾರೆ, ಡಿಪ್ಲೊಮಾ ಮಾಡಿರುವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಕೋಬಹುದು. ಜೊತೆಗೆ ಎರಡು ವರ್ಷಗಳ ಕಾಲ I T I course ಏನ್ ಮಾಡಿರ್ತಾರೆ, ಈ I T I course ಮಾಡಿರುವಂಥವ್ರು ಹುದ್ದೆಗೆ ಅರ್ಜಿನ ಸಲ್ಲಿಸ್ಕೋಬಹುದು. ಅದ್ರ ಜೊತೆಗೆ ನಿಮಗೆ ಎರಡು ವರ್ಷಗಳ ಕಾಲ ವೃತ್ತಿ ಶಿಕ್ಷಣ ಅಂದ್ರೆ ಜೆ ಒ ಸಿ ಮಾಡಿರ್ಬೋದಾಗಿರ್ಬೋದು, ಮತ್ತೆ ಜೆ ಒ ಡಿ ಸಿ ಮತ್ತೆ ಜೆ ಎಲ್ ಡಿ ಸಿ ಅಂತ ಏನಿದೆ ಈ ಒಂದು ಕೋರ್ಸ್ಗಳನ್ನ ಮಾಡಿರುವಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇಷ್ಟು ಏನು ಓದಿರ್ತಾರೆ ಒಂದು ಎಜುಕೇಶನ್ ಶೈಕ್ಷಣಿಕ ಒಂದು ಎಜುಕೇಶನ್ ಯಾರು ಮಾಡಿರ್ತಾರೆ ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೇಕಾಗತ್ತೆ. ಇದರಲ್ಲಿ ನಿಮಗೆ ಒಂದು ಪಿಂಚಣಿ ಸೌಲಭ್ಯ ಏನಿರುತ್ತೆ, ಒಂದು ಪಿಂಚಣಿ ರಹಿತ ಒಂದು ಎನ್ ಪಿ ಎಸ್ ಆಗಿರುವಂಥದ್ದು ಇದು. ಈ ಒಂದು ಹುದ್ದೆಗೆ ನಿಮಗೆ ವಯೋಮಿತಿ ಎಷ್ಟಿರಬೇಕು ಅಂತಂದ್ರೆ ನಿಮಗೆ ನೋಡ್ಕೋಬಹುದು, ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಆ ಒಂದು ಕೊನೆ ದಿನಾಂಕ ಏನಿರುತ್ತೆ ಆ ಒಂದು ಕೊನೆ ದಿನಾಂಕದಿಂದ ನಿಮಗೆ ಹದಿನೆಂಟು ವರ್ಷಗಳು ನಿಮಗೆ ಆ ಒಂದು ಏಜು ತುಂಬಿರ್ಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಗರಿಷ್ಠ ಎಷ್ಟು ಅಂದ್ರೆ ನೀವು ನೋಡ್ಕೋಬಹುದು, ಇಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೈದು ವರ್ಷಗಳು ಒಂದು ಗರಿಷ್ಠ ವಯೋಮಿತಿ ಇರುತ್ತೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೆಂಟು ವರ್ಷಗಳ ಕಾಲ ನಿಮಗೆ ಈ ಒಂದು ಏಜು ಅಪ್ಪರ್ ಎಷ್ಟು ಲಿಮಿಟ್ ಏನಿದೆ, ಸೊ ಗರಿಷ್ಠ ಒಂದು ವಯೋಮಿತಿ ಬಂದು ಮೂವತ್ತೆಂಟು ವರ್ಷಗಳಾಗಿರುತ್ತೆ. ಮತ್ತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ನಲವತ್ತು ವರ್ಷಗಳ ಕಾಲ ನಿಮಗೆ ಒಂದು ವಯಸ್ಸಿನ ಒಂದು ವಯೋಮಿತಿ, ಗರಿಷ್ಠ ವಯೋಮಿತಿ ಏನಿದೆ ಈ ಒಂದು ಗರಿಷ್ಠ ವಯೋಮಿತಿ ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತ ಅರ್ಜಿ ಯಾವಾಗಿರುತ್ತೆ ಮತ್ತೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಇದು ನಿಮಗೆ ನೋಟಿಫಿಕೇಶನ್ ಆಗಿರುತ್ತೆ. ಸೊ ಈ ಒಂದು ದಾಖಲಾತಿಗಳು ಮತ್ತೆ ನೀವು ಮಾಡಿರುವಂಥವ್ರು ಈ ಒಂದು ಗ್ರಾಮ ಆಡಳಿತ ಆ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಸೊ ಇನ್ನು ಮಿಕ್ಕಿದಂಥ ಡೀಟೇಲ್ಸ್ಗಳು ನಾನು ನಿಮಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಏನು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.